ಆ, ರಕ್ತ ಕನಿಷ್ಠ ಒಂದು ಐದು ಲೀಟರ್ ರಕ್ತ ಇರುತ್ತೆ. ರಕ್ತದಾನ ಯಾರು ಮಾಡ್ತಾರಲ್ಲ ಅವರ್ಲಿಂದ ನಾವು ಮೂರ್ ನೂರ ಐವತ್ತು ಎಮ್ ಎಲ್ ತಗೋತೀವಿ, ಅಂದ್ರೆ ಜಾಸ್ತಿ ತಗೊಂಬಂಗಿಲ್ಲ. ಮತ್ತೆ ನಿಮ್ದು ಆರೋಗ್ಯ ಚಲೋ ಇದ್ದರೆ ನಮ್ ಡಾಕ್ಟರ್ಸ್ ಏನಿದೆ, ನಮ್ದು ಪ್ರೋಟೋಕಾಲ್ ಇದೆ ಗೌರ್ಮೆಂಟ್, ನಾವು ನೋಡಿ ನೀವು ಚಲೋ ಇದ್ರೆ ತಗೋತೀವಿ, ಇಲ್ಲ ಅಂದ್ರೆ ತಗೊಂಡಂಗಿಲ್ಲ. ಅಂದ್ರೆ ನಮ್ದು ಉದ್ದೇಶ ನಿಮ್ಗೆ ಕೆಟ್ಟು ಮಾಡಿ ಬೇರೆಯವ್ರಿಗೆ ಚಲೋ ಮಾಡಬೇಕು ಹಂಗೆ ಇಲ್ಲ. ನೀವುನ ಚಲೋ ಇರಬೇಕು, ಯಾರು ತಗೋತಾರಲ್ಲ ಅವ್ರನ್ನ ಚಲೋ ಇರಬೇಕು. ಮತ್ತೆ ನಾನ್ ಯಾಕೆ ರಕ್ತದಾನ ಮಾಡಬೇಕು, ಅದು ಒಂದು ಪ್ರಶ್ನೆ ಇರ್ತದೆ. ಅಂದ್ರೆ ರಕ್ತದಾನ ಮಾಡಿದ್ರೆ ಯಾರು ಮಾಡ್ತಾರಲ್ಲ ಅವ್ರಿಗೇನ ಲಾಭ ಇದೆ. ಏನ್ ಲಾಭ ಇದೆ ಅಂದ್ರೆ, ಮೊದಲನೇದು ಪುಣ್ಯದು ಕೆಲಸ ಇದೆ, ಅಂದ್ರೆ ಒಂದು ಜೀವ ಉಳಿಸ್ತದ. ಅದರ ಸಲುವಾಗಿ ನೀವು ರಕ್ತ ದಾನ ಮಾಡಿದ್ರೆ ಬೇರೆಯವರಿಗೆ ಆ, ಸಹಾಯತ ಆಗ್ತದೆ. ಸೆಕೆಂಡ್ ಏನಿದೆ ಅಂದ್ರೆ, ನಮ್ಮ ಡಾಕ್ಟರ್ಸ್ ಯಾರು ಇದ್ದಾರಲ್ಲ ಅವರು ಪ್ರೋಟೋಕಾಲ್ ಪ್ರಕಾರ ನಿಮ್ದು ನೋಡ್ತಾರ. ಮತ್ತೆ ರಕ್ತ ನೀವು ದಾನ ಮಾಡಿದ ಮೇಲೆ ಆ ರಕ್ತ ನಾವು ರಿಮ್ಸ್ ಬ್ಲಡ್ ಬ್ಯಾಂಕ್ನಲ್ಲಿ ತಗೊಂಡು ಅಲ್ಲಿ ಆ, ತಪಾಸ್ ಮಾಡ್ತಾರೆ, ಟೆಸ್ಟ್ ಮಾಡ್ತಾರೆ. ಯಾಕಂದ್ರೆ ನಮ್ದು ಉದ್ದೇಶ ಸೇಫ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಇದೆ. ಅಂದ್ರೆ ಯಾರನ್ನ ಡೋನರ್ಗೆ ಏನನ್ನ ಡಿಸೀಸ್ ಇದ್ರೆ, ಬೇಮಾರಿ ಇದ್ರೆ ಅದು ಟ್ರಾನ್ಸ್ಮಿಟ್ ಆಗಬಹುದು. ಯಾರು ಬ್ಲಡ್ ತಗೋತಾರಲ್ಲ, ಅದು ಬ್ಲಡ್ ಟೆಸ್ಟ್ ಮಾಡಿದ್ರೆ ಈ ಪ್ರಕಾರ ನೀವು ಪ್ರೈವೇಟ್ನಲ್ಲಿ ಮಾಡಿದರೆ, ಅಂದರೆ ತಪಾಸ್ ಮತ್ತೆ ಇದು ರಕ್ತ ತಪಾಸ್ ಏನು ಮಾಡ್ತಾರಲ್ಲ, ಒಂದು ಸಾವಿರ ರೂಪಾಯಿ ಆಗಬಹುದು. ಅಂದರೆ ಸೆಕೆಂಡ್ ಏನಿದೆ, ನಿಮಗೆ ಬೆನಿಫಿಟ್ಸ್ ಇದೆ. ಬೆನಿಫಿಟ್ಸ್ ಅಂದರೆ ಈ ಫ್ರೀ ಬರುತ್ತೆ, ನೀವು ಏನು ಒಂದು ಪೈಸಾ ಖರ್ಚು ಮಾಡಲಿಕ್ಕೆ ಏನಿಲ್ಲ. ಇದು ಎರಡು ಏನು ಇದೆಯಲ್ಲ, ಸಿಂಗಲ್ ಟೈಮ್ ಡೋನರ್ ಅಂದರೆ ಯಾವ ಬ್ಲಡ್ ಡೊನೇಷನ್ ಫಸ್ಟ್ ಟೈಮ್ ಮಾಡ್ತಾರೆ, ಮೊದಲನೇ ಸಲ ಮಾಡ್ತಾರೆ, ಅಂದರೆ ಕಂಟಿನ್ಯೂಸ್ ಮಾಡಂಗಿಲ್ಲ. ಮತ್ತೆ ಬೇರೆ ಬೆನಿಫಿಟ್ಸ್ ಏನಿದೆ ಅಲ್ಲ, ಬೇರೆ ಆ, ಲಾಭ ಏನಿದೆ, ಯಾರು ಕಂಟಿನ್ಯೂಸ್ ಡೊನೇಟ್ ಮಾಡ್ತಾರೆ ಅಂದ್ರೆ ವರ್ಷಕ್ಕೆ ಕನಿಷ್ಠ ಎರಡು ಸಲ. ಅಂದ್ರೆ ಇವಾಗ ಯಾರು ಡೊನೇಟ್ ಮಾಡ್ತಾರಲ್ಲ ಬ್ಲಡ್, ಮೂರು ತಿಂಗಳ ಆಗಿದ್ಮೇಲೆ ಡೊನೇಟ್ ಮಾಡಬಹುದು. ಅಂದ್ರೆ ಏನನ್ನ ಎಮರ್ಜೆನ್ಸಿ ಇದ್ದರೆ. ಹಂಗೆ ನಾವು ಏನು ಹೇಳ್ತೀವಿ, ಇನ್ನ ಮೂರು ತಿಂಗಳ ತಗೊಂಡು ಅಂದ್ರೆ ಆರು ತಿಂಗಳ ಆಗಿದ್ಮೇಲೆ ವರ್ಷಕ್ಕೆ ಎರಡು ಸಲ ಮಾಡಬಹುದು, ಕಂಟಿನ್ಯೂಸ್ ಮಾಡಬಹುದು. ಈ ವರ್ಷ ಮುಂದಿನ ವರ್ಷ ಹಂಗೆ ಕಂಟಿನ್ಯೂಸ್ ಮಾಡಬಹುದು, ಏನ್ ತೊಂದರೆ ಇಲ್ಲ.
ಇದು ಕಂಟಿನ್ಯೂಸ್ ಮಾಡಿದರೆ ನಿಮಗೆ ಬಹಳ ಲಾಭ ಇದೆ. ಏನು ಲಾಭ ಇದೆ ಅಂದರೆ, ಈ ಕಾಲದಲ್ಲಿ sugar, B P, heart disease ಮತ್ತು ಸ್ಟ್ರೋಕ್ ಎಲ್ಲ ಬಿಮಾರಿಗಳು ಏನು ಬರ್ತಾವಲ್ಲ, ಅದರಲ್ಲಿ ಕಡಿಮೆ ಆಗಿದೆ, ಪರ್ಸೆಂಟೇಜ್ ಕಡಿಮೆ ಆಗಿದೆ. ಇವಾಗ ಒಂದು ರೀಸೆಂಟ್ ರಿಪೋರ್ಟ್ನ ಇದೆ, ಕ್ಯಾನ್ಸರ್ಸ್ನ ಕಡಿಮೆ ಆಗ್ತವೆ. ಅಂದರೆ ನೀವು ರಕ್ತದಾನ ಮಾಡಿದರೆ, ಕಂಟಿನ್ಯೂಸ್ ಮಾಡಿದರೆ, ಅಂದರೆ ವರ್ಷಕ್ಕೆ ಎರಡು ಸಲ ಮಾಡಿದರೆ, ನೀವು ಕಂಟಿನ್ಯೂಸ್ ಮಾಡಿದರೆ ಈ ಬೆನಿಫಿಟ್ಸ್ ಏನಿದೆ ಅಲ್ಲ ನಿಮಗೇನ ಇದೆ. ಯಾಕಂದರೆ ಬಹಳ ಮಂದಿಗೆ ಏನಿದೆ, ರಕ್ತದಾನ ನಾನು ಮಾಡಿದರೆ ನಂದು ರಕ್ತ ಹೋಗ್ತದೆ, ನನಗೆ ಏನು ಲಾಭ ಇದೆ? ಈ ಲಾಭ ಇದೆ ಅಂದರೆ ನಿಮ್ಗೆನ ಬಹಳ ಲಾಭ ಇದೆ. ಅದರ ಸಲುವಾಗಿ ನೀವು ಬರ್ರಿ, ರಕ್ತದಾನ ಮಾಡ್ರಿ, ನಿಮ್ಗೆನ ಬೆನಿಫಿಟ್ ಇದೆ ಮತ್ತೆ ಬೇರೆಯವ್ರಿಗೆನ ಸಹಾಯತನ ಆಗ್ತದೆ. ನಿಮ್ದು ಏನನ್ನ ಪ್ರಶ್ನೆ ಇದ್ರೆ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಸ್ವಲ್ಪ ಕೊಟ್ಟಿದ್ದು ಬಂದು ಕೊಟ್ಟೆ ಸ್ವಲ್ಪ ಇಷ್ಟು ಇಡಿ ಅಷ್ಟೇ ಇಡಿ. ಸ್ವಲ್ಪ ಕೊಟ್ಟಿದ್ದು ಬಂದು ಕೊಟ್ಟೆ ಸ್ವಲ್ಪ ಇಷ್ಟು ಇಡಿ ಅಷ್ಟೇ ಇಡಿ.
ರಕ್ತ ಇದು ನಮ್ಮ ದೇಹದಲ್ಲೆಲ್ಲ ಸಂಚರಿಸಿ ಪೋಷಕಾಂಶಗಳನ್ನು ಎಲ್ಲ ಅಂಗಗಳಿಗೂ ತಲುಪಿಸುವ ಅಂಚೆಕಾರ. ಇಂದಿನ ದಿನಗಳಲ್ಲಿ ದೇಹದ ವಿವಿಧ ಅಂಗಗಳನ್ನು ತಂತ್ರಜ್ಞಾನದ ಮುಖಾಂತರ ಕೃತಕವಾಗಿ ಸೃಷ್ಟಿಸಬಹುದು. ಆದರೆ ರಕ್ತ ಸೃಷ್ಟಿಯಾಗುವುದು ಜೀವಿಯ ದೇಹದಲ್ಲಿ ಮಾತ್ರ. ರಕ್ತದ ಸೃಷ್ಟಿಗೆ ಯಾವುದೇ ಪರ್ಯಾಯಗಳಿಲ್ಲ. ತಲಸೇಮಿಯಾ, ಸಿಕಲ್ ಸೆಲ್, ಬ್ಲಡ್ ಕ್ಯಾನ್ಸರ್ನಂತಹ ರಕ್ತ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ, ಗರ್ಭಿಣಿ ಮಹಿಳೆಯರಿಗೆ, ತುರ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರಿಗೆ ಆರೋಗ್ಯವಂತ ರಕ್ತದ ಅಗತ್ಯ ಬಹಳ ಹೆಚ್ಚಿದೆ.
ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಣಿಪೀಠ, ಮುತ್ತಿನುಂಡೆ ಹೊನ್ನ ಗಂಟೆ ಒಪ್ಪುವ, ಗುಡ್ಡ ಬೆಟ್ಟದಲ್ಲಿ ತಂಬಿಟ್ಟು ಮುಕ್ಕುವ ಪುಟ್ಟ ವಿಘ್ನೇಶ ದೇವರಿಗೆ ಇಪ್ಪತ್ತೊಂದು ನಮಸ್ಕಾರಗಳು. ಆ ಆ, ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ.